ಕಾಮುಕ ಲೋಕೇಶ್ವರ ಸ್ವಾಮಿ ಮೇಕಿಳಿ ಮಠವನ್ನು ಧ್ವಂಸಗೊಳಿಸಿದ ಜಿಲ್ಲಾಡಳಿತ ಕಳೆದ ವಾರವಷ್ಟೇ ಅಪ್ರಾಪ್ತ ಬಾಲಕಿ ಅಪಹರಣ ಮಾಡಿ ಅತ್ಯಾಚಾರವೆಸಿದ ಆರೋಪದಲ್ಲಿ ಜೈಲು ಬಾಲಾಡಿದ ಲೋಕೇಶ್ವರ ಸ್ವಾಮೀಜಿಯ ವಿರುದ್ಧ ಜಿಲ್ಲೆ ಆಡಳಿತ ಮತ್ತು ತಾಲೂಕಾಡಳಿತ ಕಾಮುಕ ಸ್ವಾಮಿ ನಿರ್ಮಿಸಿದ್ದ ಮಠವನ್ನು ಧ್ವಂಸಗೊಳಿಸಿ ತ್ವರಿತ ಕ್ರಮ ಕೈಗೊಂಡಿದೆ ಎರಡ್ ಸಾವಿರದ ಹದಿನೇಳರಲ್ಲಿ ಮೇಕಿಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೈದರ ಾಣ ಜಮೀನಲ್ಲಿ ಕೇವಲ ಒಂದು ಶೆಡ್ ನಿರ್ಮಿಸಿ ಸುಮಾರು ಎಂಟು ಎಕರೆ ಜಮೀನನ್ನು ಕಬಳಿಸುವ ವಟ ನಿರ್ಮಿಸಿದ್ರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾವ್ ತಹಶೀಲ್ದಾರರಿಂದ ಮಠ ತೆರವಿಗೆ ಮೂರು ಬಾರಿ ನೋಟಿಸ್ ನೀಡಿದ್ದು ಕೊನೆಯಾಗಿ ಇದೇ ಮೇ ಇಪ್ಪತ್ತೊಂದರಂದು ಅಂತಿಮ ನೋಟಿಸ್ ಜಾರಿ ಮಾಡಿ ಮಠ ತೆರವುಗೊಳಿಸಲು ಏಳು ದಿನಗಳ ಕಾಲಾವಕಾಶ ನೀಡಲಾಗಿದೆ ಅದರಂತೆ ಇನ್ನು ಗುರುವಾರ ಮೇ ಇಪ್ಪತ್ತೊಂಬತ್ತರಂದು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತವು ಮಠವನ್ನು ತೆರವುಗೊಳಿಸಿ ಜಮೀನನ್ನು ಸರ್ಕಾರದ ಸುಪರ್ತಿಗೆ ಪಡೆದುಕೊಂಡಿದ್ದಾರೆ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಕಬಳಿಸಿದ ಜಮೀನನ್ನು ನಿರ್ಮಿಸಿರುವ ಮಠವನ್ನು ಧ್ವಂಸಗೊಳಿಸಿ ನಿಯಮಾನುಸಾರ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಸುರೇಶ್ ಮುಂಜೆ ಮಾಹಿತಿ ನೀಡಿದ್ದಾರೆ ಅಂತೂ ಸ್ವಯಂ ಘೋಷಿತ ಸ್ವಾಮಿ ಎಂದು ಜನರ ದಾರಿ ತಪ್ಪಿಸುವ ಮೂಲಕ ಸರ್ಕಾರದ ಜಮೀನಿನಲ್ಲಿ ಮಠ ನಿರ್ಮಿಸಿ ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಹಂಗನಾಮ ಹಾಕಿ ಅತ್ಯಾಚಾರ ಲೋಕೇಶ್ವರ ಸ್ವಾಮಿಯನ್ನು ಜೈಲಿಗಟ್ಟಿ ಮಠವನ್ನು ಧ್ವಂಸಗೊಳಿಸುತ್ತಿರುವುದು ಸಾರ್ವಜನಿಕರಿಗೆ ಮನಸ್ಸಿಗೆ ನಿರಾಳ ಮೂಡಿಸಿದಂತಾಗಿದೆ ಸುರೇಶ್ ಮುಂಜೆ ದಾಳಿಸಿದ ರಾಯಭಾಗ ವರದಿ ಬಸುಮಾಳಿ ರಾಯಭಾಗ ಯಾವಂದ್ರ ja,

ಸರ್ವೆ ನಂಬರ್ ಎರಡು ನೂರ ಇಪ್ಪತ್ತೈದರಲ್ಲಿ ಸುಮಾರು ಎಂಟು ಜಾಗ ಎಂಟು ಎಕರೆ ಜಾಗೆಯಲ್ಲಿ ಅನಧಿಕೃತವಾಗಿ ಹಟಯಗಿ ಲೋಕೇಶ್ವರ ಸ್ವಾಮೀಜಿ ಅಂತಕ್ಕಂಥ ಡೋಗಿ ಸ್ವಾಮೀಜಿ ಕಳೆದ ಏಳೆಂಟು ವರ್ಷಗಳಿಂದ ಇಲ್ಲಿ ನೈತಿಕ ಜಗಡೆ ಮಾಡಿಕೊಂಡು ನಡೆಸುತ್ತೆ ಅನ್ನೋದಿತ್ತು ಈಗಾಗಲೇ ಈ ಸರ್ಕಾರಿ ಗಾಯರಾಂಗ್ ಜಾಗ ಇರತಕ್ಕಂಥ ಮಠವನ್ನು ಚರಿಗೊಳಿಸಲು ಎರಡು ಬಾರಿ ನೋಟಿಸ್ ನೀಡಲಾಗಿತ್ತು ಕಳೆದ ವಾರದಲ್ಲಿ ಅವರ ಮೇಲೆ ಪಕ್ಕ ಪ್ರಕರಣ ದಾಖಲಾಗದ ಹಿನ್ನೆಲೆಯಲ್ಲಿ ಅವರಿಗೆ ಅಂತಿಮ ನೋಟಿಸನ್ನು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರನ್ನು ಅಂತಿಮ ನೋಟಿಸನ್ನು ನೀಡಿ ಅವರಿಗೆ ಈ ಸದರಿ ಮಠವನ್ನು ತೆರವುಗೊಳಿಸಲಿಕ್ಕೆ ನೇಮಾನುಸಾರಿಗೆ ನೀಡಲಾಗಿತ್ತು ಮತ್ತು ಏಳು ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿತ್ತು ಅವರು ಸಾಕಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಸದರಿ ಸರ್ಕಾರಿ ಜಾಗೆಯನ್ನು ಅನಧಿಕೃತವಾಗಿ ನೇಮಕ ಮಠವನ್ನು ತೆರವು ಬರ್ತೇ ಇರುವುದರಿಂದ ದಿನಾಂಕ ಇಪ್ಪತ್ತೆಂಟು ಐದು ವರ್ಷ ಇಪ್ಪತ್ತೈದರಂದು ತೆರವು ಬರ್ತಕ್ಕಂಥ ಆದೇಶವನ್ನು ಮಾಡಿ ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತೈದು ವರ್ಷ ಇಪ್ಪತ್ತೈದು ಅಂದರೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಸದರಿ ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಇಲ್ಲಿವರೆಗೆ ಎಲ್ಲ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾವು ತೆರವು ಕಾರ್ಯಾಚರಣೆ ಮಾಡಿದ್ದೇವೆ ಮಿಕ್ಕಿರ್ತಕ್ಕಂಥ ಹನ್ನೆರಡು ಕಟ್ಟಡಗಳನ್ನು ಕೂಡ ಇನ್ನು ಒಂದು ಅರ್ಧ ಗಂಟೆಯಲ್ಲಿ ತೆರವುಗೊಳಿಸಿ ಸದರಿ ಜಾಗೆಯನ್ನು ಮುಕ್ತ ಮಾಡಿ ನಮ್ಮ ಕಂದ ಇಲಾಖೆಗೆ ನಾವು ಪರ್ತಿಯ ಪಟ್ಟುಕೊಳ್ತೇವೆ ಮಾಡಿ ಎಷ್ಟು ದಿನ ಮಠ ನಿರ್ಮಾಣ ಮಾಡಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಹೇಳ ಎರಡು ಸಾವಿರದ ಹದಿನೇಳರಲ್ಲಿ ಏನೋ ಅವನು ಒಂದು ಚಿಕ್ಕ ಪತ್ರ ಸೆಟಿಗೆ ನಾವೇನು ತೆರವು ಬರ್ತಾ ಇದ್ದೀವಿ ಇಲ್ಲಿ ನೋಡ್ತೀರಿ ಅದನ್ನು ಅಲ್ಲಿ ಚಿಕ್ಕ ಪಾದ ಚಿಕ್ಕ ಒಂದು ಪತ್ರ ಸಿಂಗ್ ಸೆಡ್ನಲ್ಲಿ ಪ್ರಾರಂಭ ಮಾಡಿ ಸುಮಾರು ಎಂಟು ಎಕರೆ ಜಾಗ ಅತಿಕ್ರಮಣ ಮಾಡಿ ಮಠವನ್ನು ನಿರ್ಮಾಣ ಮಾಡಿದ್ವಿ ಅತಿಕ್ರಮ ಏನು ಮಾಡಿಲ್ಲ ಈಗಾಗಲೇ ಮೂರು ಬಾರಿ ನೋಟಿಸ್ ನೀಡಿದ್ವಿ ಮತ್ತೆ ಕೊನೆಯ ಬಾರಿ ಅಂತಿಮ ನೋಟಿಸ್ ತೆರವುಗೊಳಿಸ್ತಾ ಇದ್ದೀವಿ ಕಳೆದ ಅಕ್ಟೋಬರಲ್ಲಿ ಒಂದ್ಸರಿ ನೀಡಿದ್ವಿ ಮತ್ತು ನಾನು ಜನವರಿಯಲ್ಲಿ ಕೂಡ ಬಂದು ತಾವು ಇಲ್ಲಿ ಮುಂಚೆ ತಾವು ಇಲ್ಲಿ ಅಂತ ನೋಡ್ಬೋದು ಜನವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ನಾನು ಅದನ್ನು ಒಂದು ತಳಪಾಯ ಹಂತದ ಗೋಡೆಯನ್ನು ಕೂಡ ಜಸ್ಟಿ ಕೆಡಿ ಹೋಗುತ್ತೆ ಅವರಿಗೆ ನೋಟಿಸ್ ಅನ್ನು ಅಂತಿಮ ನೋಟಿಸ್ ನೀಡಿ ತೆರವುಗೊಳಿಸಬೇಕಂತ ಅಂತ ತೀರ್ಮಾನಿಸಿ ನಾವು ಇವತ್ತು ನೀಡಿ ಅವರಿಗೆ ಆ ಥರದ್ದೇನು ಇಲ್ಲ ನಾವು ನೇಮಾನುಸಾರ ಕ್ರಮವನ್ನು ಇವತ್ತು ಇವತ್ತೆಲ್ಲ ನಾವು ತದರಿ ಜಾಗ ತೆರಗೊಳಿಸಿ ನಮಗೆ ಕಬ್ಜೆಯನ್ನು ಪಡೆದುಕೊಳ್ಳಿ ಸ್ವಾಮೀಜಿ ಅದನ್ನು ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಬಂದ ದಕ್ಷಣದಿಂದ ಪೊಲೀಸ್ ಶಿಕ್ಷಣ ಎಲ್ಲ ಸಮ ಮಾಡಿದ್ದರು ಇದರಿಂದ ನಮ್ಮ ಊರಿಗೆ ಅನುಕೂಲ ಆಗಿತ್ತು ಯಾಕಂದ್ರೆ ಈಗ ಸ್ವಾಮಿ ಬರಬಾರ್ದಂತ ನಾವು ಈಗಾಗಲೇ ಮಾಧ್ಯಮದಾಗ ಮೊದಲು ಇಚ್ಛಿತ್ತು ಮತ್ತು ಅದರಂತೆ ಅವ್ರು ತಾಲೂಕು ಆಡಳಿತ ಮತ್ತೆ ಜಿಲ್ಲಾ ಆಡಳಿತ ಬಂದ ದಕ್ಷಿಣ ಇದರ ಬದಲು ಕೆಲವೊಂದು ತಗೊಂಡರು ಇದಕ್ಕೆಲ್ಲರಿಗೂ ನಮ್ಮ ಊರು ಬದಲು ನಮ್ಮ ಖುಷಿ ಇಚ್ಛೆ ನಮ್ಮ ಇಚ್ಛೆಂಟು ವರ್ಷದ ಸ್ವಾಮಿ ಇದ್ದ ಇಲ್ಲ ಇದ್ದೀವಿ ವರ್ಷದಿಂದ ಸ್ವಾಮೀಜಿ ಇಚ್ಛೆ ಇದ್ದ